ಈ ರೋಡಿಂದ ಈ ಕಡೆಗೆ ಗೋಪಾಲಯ್ಯ ಅಂತೆ ಮಿನಿಸ್ಟ್ರು, ಆ ಕಡೆಗೆ ಬಂದ್ಬಿಟ್ಟು ಮುನಿರತ್ನ ಅಂತೆ. ಇಬ್ಬರು ಮಾಡ್ತಾಯಿಲ್ಲ ಈ ರೋಡ್ನ.
ನಮ್ಮ ಗಾಡಿ ಹಾಳಾಗ್ತಾಯಿದೆ, ನಮಗೂ ಬೆನ್ನೋವು ಬರುತ್ತೆ. ಇದೇನು ಇದು ರೋಡ? ಇದು ನೋಡಿ ಎಷ್ಟು ಹಳ್ಳ ಇದೆ, ಅಲ್ಲಿ ಎಷ್ಟು ಗುಂಡಿ ಇದೆ.
ನಂದಿನಿ ಲೇಔಟ್ನಿಂದ ಯಶವಂತಪುರಕ್ಕೆ ಹೋಗುವಂಥ ಮುಖ್ಯ ರಸ್ತೆಯ ಅವ್ಯವಸ್ಥೆ ತೋರಿಸ್ತೀನಿ ಬನ್ನಿ.
ವಾಹನ ಸವಾರರ ಗೋಳು ಕೇಳೋರಿಲ್ಲ, ಇಬ್ಬರು ಶಾಸಕರಿದ್ದರೂ ಪ್ರಯೋಜನವಿಲ್ಲ. ಹೌದು, ಯಲಹಂಕದಿಂದ ಯಶವಂತಪುರಕ್ಕೆ ಸಂಪರ್ಕ ಹೊಂದೋ ಈ ಜಾಗ ಕೈಗಾರಿಕಾ ಪ್ರದೇಶವಾಗಿರೋದ್ರಿಂದ ಹಲವಾರು ಲಾರಿಗಳು ಓಡಾಡ್ತವೆ. ಈ ರಸ್ತೆ ಹಾಳಾಗಿ 2 ವರ್ಷಗಳಾದ್ರೂ ಅಧಿಕಾರಿಗಳು ಕ್ರಮ ಕೈಗೊಳ್ಳದ ಕಾರಣ ವಾಹನ ಸವಾರರು ಈ ರಸ್ತೆಯಲ್ಲಿ ವಾಹನ ಚಲಾಯಿಸುವಾಗ ಜೀವವನ್ನ ಕೈಯಲ್ಲಿ ಹಿಡಿದು ವಾಹನ ಚಲಾಯಿಸುವಂತಾಗಿದೆ.
ಕಮ್ಮಿ ಅಂದರೆ ಒಂದು 5-6 ವರ್ಷದಿಂದ ರೋಡ್ ಇದೆ, ಹದ್ಗೆಟ್ಟೋಗ್ಬಿಟ್ಟೈತೆ. ಇಲ್ಲಿ ಯಾರು BBMP ಅವರು ಬರ್ತಾಯಿಲ್ಲ, ಯಾವ ಮಿನಿಸ್ಟ್ರೂ ಬರ್ತಾಯಿಲ್ಲ, ರೋಡ್ ರೆಡಿನೇ ಮಾಡ್ತಾಯಿಲ್ಲ. ದಿನ ಬೆಳಗಾದರೆ ಸಾವಿರಾರು ಗಾಡಿಗಳು ಓಡಾಡ್ತಾವೆ ಇಲ್ಲಿ. ಇವಾಗಾದರೆ ಪರವಾಗಿಲ್ಲ, ಬರೀ ಧೂಳು ಎದ್ದೇಳ್ತಾ ಇದೆ. ಮಳೆಗಾಲದಲ್ಲಿ ಬಂದುಬಿಟ್ರೆ ನೀವು ಫುಲ್ಲು ಮಳೆಯಲ್ಲಿ ಇಲ್ಲಿ ತುಂಬ್ಕೊಂಬಿಟ್ಟಿರುತ್ತೆ ಆ ಕಡೆ ಎಲ್ಲ, ಟೂ ವೀಲರೆಲ್ಲ ಬಿದ್ದು ಬಿದ್ದು ಹೋಗ್ತಾ ಇರ್ತಾರೆ. ಈಗಲೂ ಬೀಳ್ತಾರೆ, ಎದ್ದೆದ್ದು ಕುಡಿಸ್ಬಿಟ್ಟು ನೀರು ಕುಡಿಸ್ಬಿಟ್ಟು ಕಳಿಸ್ಕೊಡ್ತಾ ಇದೀವಿ, ಆ ಥರ ಆಗಿದೆ ಇಲ್ಲಿ. ಮಳೆಗಾಲದಲ್ಲಿ ಬಂದು ನೋಡ್ಬೇಕು ಒಂದ್ಸಲಿ ನೀವು, ನೀರು ತುಂಬ್ಕೊಂಬಿಟ್ಟಿರುತ್ತೆ, ಯಾವ ಗಾಡಿಗಳು ಓಡಾಡೋಲ್ಲ, ಫುಲ್ಲು ಜಾಮ್ ಆಗ್ಬಿಟ್ಟಿರುತ್ತೆ. ಆ ಕಡೆ ರೋಡ್ಗೆ ಹೋದ ಇಲ್ಲ, ಎಲ್ಲ ಈ ಸೈಡ್ಗೆ ಬರ್ತಾರೆ, ಈ ಸೈಡ್ಗೆ ಬಂದ್ಬಿಟ್ಟು ಫುಲ್ ಜಾಮ್ ಆಗ್ಬಿಡುತ್ತೆ. ಇವಾಗಲೂ ಅಷ್ಟೇ ಒಂದು 10 ನಿಮಿಷ ನೋಡಿ, ಇನ್ನೂ ತಿರ್ಗಾ ಜಾಮ್ ಆಗೇ ಆಗುತ್ತೆ ಇಲ್ಲಿ. ಸರಿನಾ? ಅದು ನೋಡಿ ಯಾರಿಗೆ ತೋರಿಸ್ತೀರೋ ಯಾರಿಗೆ ಹೇಳ್ತೀರೋ ಹೇಳಿ. ಸುಮಾರು ಚಾನಲ್ಗಳು ಬಂದಿವೆ, TV ಚಾನಲ್ಗಳು ಬಂದು ತೋರಿಸ್ತಾ ಇದೆ, ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಯಾರೂ ತಲೆ ಕೆಡ್ಸ್ಕೊಂತ ಇಲ್ಲ. ಈ ರೋಡಿಂದ ಈ ಕಡೆಗೆ ಗೋಪಾಲಯ್ಯ ಅಂತೆ ಮಿನಿಸ್ಟ್ರು, ಆ ಕಡೆಗೆ ಬಂದ್ಬಿಟ್ಟು ಮುನಿರತ್ನ ಅಂತೆ. ಇಬ್ಬರು ಮಾಡ್ತಾ ಇಲ್ಲ ಈ ರೋಡ್ನ. ಈ ಕಡೆ ಯಾಕಂದರೆ ಏನೋ ಓಟು ಇಲ್ಲ ಈ ಕಡೆ ಎಲ್ಲ, ಇನ್ನೊಂದು ಸ್ವಲ್ಪ ಇಂಡಸ್ಟ್ರಿಯಲ್ ಏರಿಯಾ, ಲಾರಿ ಸ್ಟ್ಯಾಂಡ್ ಇದೆ ಈ ಕಡೆ, ಮನೆಗಳಿಲ್ಲ, ಯಾರೂ ಬರ್ತಾಯಿಲ್ಲ, ರೋಡ್ ರೆಡಿ ಮಾಡ್ತಾಯಿಲ್ಲ. ದಿನ ಬೆಳಗಾದರೆ ಇಲ್ಲಿ ಸುಮಾರು ಲಕ್ಷಾಂತರ ಗಾಡಿಗಳು ಓಡಾಡ್ತವೆ, ಆಕ್ಸಿಡೆಂಟ್ಗಳು ಆಗ್ತಾನೇ ಇದೆ ದಿನ ಬೆಳಗಾದರೆ. ನಾವಿಲ್ಲೇ ಇರ್ತೀವಲ್ವಾ, ನೋಡ್ತಾ ಇರ್ತೀವಿ. ಫುಲ್ ಧೂಳು ಇವಾಗ ಈಗ ಸದ್ಯಕ್ಕೆ ಈ ಥರ ಇದೆ ಪರಿಸ್ಥಿತಿ ಇಲ್ಲಿ.
ಈ ರಸ್ತೆಯಲ್ಲಿ ವಾಹನ ಚಲಾಯಿಸುವಾಗ ಜೀವ ಕೈಯಲ್ಲಿ ಹಿಡಿದು ವಾಹನ ಚಲಾಯಿಸುವಂತಾಗಿದೆ.
ಇಲ್ಲಿ ಮುಂದಗಡೆ ಫ್ಯಾಕ್ಟ್ರಿ ಇಕ್ಕಿದ್ದೀವಿ. ಇದೇ ರೋಡಲ್ಲಿ ನಾನು ಒಂದು 15 ಸಾರಿ 20 ಸಾರಿ ಹೋಗಬೇಕು. ಒಂದೊಂದು ಐಟಮ್ ತರೋಕ್ಕೆ ನಾನು ಅಂಗಡಿಗೆ ಹೋಗಬೇಕು. ಹಂಗಿರೋವಾಗ ಇಲ್ಲಿ ಬಂದು ಈ ರೋಡ್ ಇದ್ರ ಈ ಥರ ಇರೋದ್ರಿಂದ ನಮ್ಮ ಗಾಡಿ ಹಾಳಾಗ್ತಾಯಿದೆ, ನಮಗೂ ಬೆನ್ನೋವು ಬರುತ್ತೆ. ಇದೇನು ಇದು ರೋಡ? ಇದು ನೋಡಿ ಎಷ್ಟು ಹಳ್ಳ ಇದೆ, ಅಲ್ಲಿ ಎಷ್ಟು ಗುಂಡಿ ಇದೆ, ಇದೆಲ್ಲ ಸರಿಯಿಲ್ಲ. ಯಾರು MLAನೋ ಯಾರಾದರೂ ಅದು ಚೀಫ್ ಮಿನಿಸ್ಟ್ರು ಯಾರೋ ಬಂದು ನೋಡಿದ್ರೆ ಈ ದಾರಿಲಿ ಹೋಗೋಕ್ಕಾಗುತ್ತಾ? ಅವ್ರು ಹೋಗಲ್ಲ, ಅವ್ರು ಪ್ಲೈನಾಗಿ ಚೆನ್ನಾಗಿರೋ ದಾರಿನಲ್ಲೇ ಹೋಗೋದು. ಹಂಗಿರುವಾಗ ಏನೋ ಅವರು ಮನ್ಸು ಮಾಡಿ ಇದು ಸ್ವಲ್ಪ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕ್ಲಿಯರ್ ಮಾಡಲಿ ರೋಡ್ನ. ಇದು ತುಂಬ ವರ್ಷದಿಂದ ಇದೆ ಸರ್. ಇದು ನಾವು ಇಲ್ಲಿ ಒಂದು 3 ವರ್ಷ ಆಯಿತು ಬಂದು, 3 ವರ್ಷದಿಂದ ಹಿಂಗೆ ಇದೆ. ಏನು ಮಳೆ ಬಂದರೆ ಈ ದಾರಿ ಹೋಗೋಕ್ಕಾಗಲ್ಲ. ಮಳೆ ಬಂದರೆ ನೀರು ನಿಂತೋದ್ರೆ ಈ ಕಡೆ ಯಾವ ಗಾಡಿನೂ ಹೋಗಲ್ಲ, ಈ ಕಡೆ ಒಂದು ಸೈಡೆ ಹೋಗಬೇಕು, ಆ ಥರ ಇದೆ ಗಾಡಿ. ಈ ಥರ ಮಾಡಿದ್ದಾರೆ ಇವರು ನೋಡಿ. ಇದು ಯಾರು ಕೇಳೋರ್ಗೆ ಯಾರು ಇಲ್ವ ಇಲ್ಲಿ?
ಕೇಳಿದ್ರಲ್ಲ, ಇಲ್ಲಿಯ ಜನರ ಗೋಳನ್ನ ಕೇಳೋರೇ ಇಲ್ಲದಂತಾಗಿದೆ. ಈ ರಸ್ತೆಯ ತುಂಬಾ ಧೂಳು, ಗುಂಡಿಗಳು, ಯಾವ ಕಡೆ ವಾಹನ ಚಲಾಯಿಸಬೇಕಾದ್ರೂ ಭಯವಾಗತ್ತೆ. ಯಾಕಂದ್ರೆ ಸ್ವಲ್ಪ ಯಾಮಾರಿದ್ರೂ ಗಾಡಿಗಳು ಪಲ್ಟಿಯಾಗೋದು ಗ್ಯಾರಂಟಿ. ಇದಷ್ಟೇ ಅಲ್ಲದೆ ಮಳೆಗಾಲ ಬಂದ್ರೆ ರಸ್ತೆಯ ತುಂಬಾ ನೀರು ತುಂಬಿ ಬೀದಿ ಬದಿ ಇರೋ ಅಂಗಡಿಗಳಿಗೂ ಸಹ ನೀರು ನುಗ್ಗುತ್ತೆ.
ನಾವೊಂದು 2 ವರ್ಷ ನೋಡ್ತಾ ಇದ್ದೀನಿ, ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಈ ಕಡೆ ಹೋಗೋದು ಬರೋದು ತುಂಬ ತೊಂದರೆ ಆಗುತ್ತೆ. ಯಾಕೆ ಈ ರೋಡ್ ಹಾಕಿಲ್ಲ ಅಂತ ನನಗೂ ಗೊತ್ತಿಲ್ಲ. ತುಂಬ ಬರೋರ್ಗು ಹೋಗೋರ್ಗು ಗಾಡಿಯವ್ರಿಗೂ ಅದು ಮಳೆ ಬಂದಾಗ ಇನ್ನೂ ಅಧ್ವಾನ. ತುಂಬ ಡ್ಯಾಮೇಜ್ ರೋಡು, ತುಂಬ ಡ್ಯಾಮೇಜ್ ಇದೆ. ಎಲ್ಲ ನೀರು ತುಂಬ್ಕೊಂಬಂದು ತುಂಬ ಇದಾಗ್ತಾ ಇದೆ. ತುಂಬ ತೊಂದರೆ ಇಲ್ಲಿ ಹೋಗಿ ಬರೋದು ತೊಂದರೆ ಇದೆ, ತುಂಬ ತೊಂದರೆ.
2 ವರ್ಷದಿಂದ ಇದೇ ರೀತಿ ಇದೆ. ತುಂಬ ಆಟೋಗಳಿಗೆ ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ವಯಸ್ಸಾದವರು, ಗರ್ಭಿಣಿಯರು ಹೋಗ್ಬೇಕಾದ್ರೆ ಈ ರೋಡಲ್ಲಿ ಯಶವಂತಪುರಕ್ಕೆ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಇದೇ ಹತ್ರ ರೂಟು ಈ ಕಡೆಯವ್ರಿಗೆ. ಇಲ್ಲಿಂದ ತುಂಬ ತೊಂದರೆ ಆಗುತ್ತೆ.
ಇದಷ್ಟೇ ಅಲ್ಲದೆ ಮಳೆಗಾಲ ಬಂದ್ರೆ ರಸ್ತೆಯ ತುಂಬಾ ನೀರು ತುಂಬಿ ಬೀದಿ ಬದಿ ಇರೋ ಅಂಗಡಿಗಳಿಗೂ ಸಹ ನೀರು ನುಗ್ಗುತ್ತೆ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ರಸ್ತೆಯನ್ನ ಡಾಂಬರೀಕರಣ ಮಾಡಿಸಿ ವಾಹನ ಸವಾರರಿಗೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನೋದೇ ವಿಜಯ ಟೈಮ್ಸ್ನ ಆಗ್ರಹ.
ನೋಡಿದ್ರಲ್ಲ ರಸ್ತೆಯ ಅವ್ಯವಸ್ಥೆಯನ್ನು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಡಾಂಬರೀಕರಣ ಮಾಡಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂಬುದೇ ವಿಜಯ ಟೈಮ್ಸ್ನ ಆಗ್ರಹ. ಕ್ಯಾಮ್ರಾ ಪರ್ಸನ್ ಕುಮಾರ್ ಜೊತೆ ಮೇಘ, vijaya times, ಬೆಂಗಳೂರು.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು vijaya times ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ vijaya times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.
ಈ ರೋಡಿಂದ ಈ ಕಡೆಗೆ ಗೋಪಾಲಯ್ಯ ಅಂತೆ ಮಿನಿಸ್ಟ್ರು, ಆ ಕಡೆಗೆ ಬಂದ್ಬಿಟ್ಟು ಮುನಿರತ್ನ ಅಂತೆ. ಇಬ್ಬರು ಮಾಡ್ತಾಯಿಲ್ಲ ಈ ರೋಡ್ನ.
ನಮ್ಮ ಗಾಡಿ ಹಾಳಾಗ್ತಾಯಿದೆ, ನಮಗೂ ಬೆನ್ನೋವು ಬರುತ್ತೆ. ಇದೇನು ಇದು ರೋಡ ಇದು ನೋಡಿ, ಎಷ್ಟು ಹಳ್ಳ ಇದೆ ಅಲ್ಲಿ, ಎಷ್ಟು ಗುಂಡಿ ಇದೆ.
ನಂದಿನಿ ಲೇಔಟ್ನಿಂದ ಯಶವಂತಪುರಕ್ಕೆ ಹೋಗುವಂಥ ಮುಖ್ಯ ರಸ್ತೆಯ ಅವ್ಯವಸ್ಥೆ ತೋರಿಸ್ತೀನಿ ಬನ್ನಿ.
ವಾಹನ ಸವಾರರ ಗೋಳು ಕೇಳೋರಿಲ್ಲ, ಇಬ್ಬರು ಶಾಸಕರಿದ್ದರೂ ಪ್ರಯೋಜನವಿಲ್ಲ. ಹೌದು, ಯಲಹಂಕದಿಂದ ಯಶವಂತಪುರಕ್ಕೆ ಸಂಪರ್ಕ ಹೊಂದೋ ಈ ಜಾಗ ಕೈಗಾರಿಕಾ ಪ್ರದೇಶವಾಗಿರೋದ್ರಿಂದ ಹಲವಾರು ಲಾರಿಗಳು ಓಡಾಡ್ತವೆ. ಈ ರಸ್ತೆ ಹಾಳಾಗಿ 2 ವರ್ಷಗಳಾದ್ರೂ ಅಧಿಕಾರಿಗಳು ಕ್ರಮ ಕೈಗೊಳ್ಳದ ಕಾರಣ ವಾಹನ ಸವಾರರು ಈ ರಸ್ತೆಯಲ್ಲಿ ವಾಹನ ಚಲಾಯಿಸುವಾಗ ಜೀವವನ್ನ ಕೈಯಲ್ಲಿ ಹಿಡಿದು ವಾಹನ ಚಲಾಯಿಸುವಂತಾಗಿದೆ.
ಕಮ್ಮಿ ಅಂದರೆ ಒಂದು 5-6 ವರ್ಷದಿಂದ ರೋಡ್ ಇದೆ, ಹದ್ಗೆಟ್ಟೋಗ್ಬಿಟ್ಟೈತೆ. ಇಲ್ಲಿ ಯಾರು BBMP ಅವರು ಬರ್ತಾಯಿಲ್ಲ, ಯಾವ ಮಿನಿಸ್ಟ್ರೂ ಬರ್ತಾಯಿಲ್ಲ, ರೋಡ್ ರೆಡಿನೇ ಮಾಡ್ತಾಯಿಲ್ಲ. ದಿನ ಬೆಳಗಾದರೆ ಸಾವಿರಾರು ಗಾಡಿಗಳು ಓಡಾಡ್ತಾವೆ ಇಲ್ಲಿ. ಇವಾಗಾದರೆ ಪರವಾಗಿಲ್ಲ, ಬರೀ ಧೂಳು ಎದ್ದೇಳ್ತಾ ಇದೆ. ಮಳೆಗಾಲದಲ್ಲಿ ಬಂದುಬಿಟ್ರೆ ನೀವು ಫುಲ್ಲು ಮಳೆಯಲ್ಲಿ ಇಲ್ಲಿ ತುಂಬ್ಕೊಂಬಿಟ್ಟಿರುತ್ತೆ ಆ ಕಡೆ ಎಲ್ಲ, ಟೂ ವೀಲರೆಲ್ಲ ಬಿದ್ದು ಬಿದ್ದು ಹೋಗ್ತಾ ಇರ್ತಾರೆ. ಈಗಲೂ ಬೀಳ್ತಾರೆ, ಎದ್ದೆದ್ದು ಕುಡಿಸ್ಬಿಟ್ಟು ನೀರು ಕುಡಿಸ್ಬಿಟ್ಟು ಕಳಿಸ್ಕೊಡ್ತಾ ಇದೀವಿ, ಆ ಥರ ಆಗಿದೆ ಇಲ್ಲಿ. ಮಳೆಗಾಲದಲ್ಲಿ ಬಂದು ನೋಡ್ಬೇಕು ಒಂದ್ಸಲಿ ನೀವು, ನೀರು ತುಂಬ್ಕೊಂಬಿಟ್ಟಿರುತ್ತೆ, ಯಾವ ಗಾಡಿಗಳು ಓಡಾಡೋಲ್ಲ, ಫುಲ್ಲು ಜಾಮ್ ಆಗ್ಬಿಟ್ಟಿರುತ್ತೆ. ಆ ಕಡೆ ರೋಡ್ಗೆ ಹೋದಲ್ಲ ಎಲ್ಲ ಈ ಸೈಡ್ಗೆ ಬರ್ತಾರೆ, ಈ ಸೈಡ್ಗೆ ಬಂದ್ಬಿಟ್ಟು ಫುಲ್ ಜಾಮ್ ಆಗ್ಬಿಡುತ್ತೆ. ಇವಾಗಲೂ ಅಷ್ಟೇ ಒಂದು 10 ನಿಮಿಷ ನೋಡಿ, ಇನ್ನೂ ತಿರ್ಗಾ ಜಾಮ್ ಆಗೇ ಆಗುತ್ತೆ ಇಲ್ಲಿ. ಸರಿನಾ? ಅದು ನೋಡಿ ಯಾರಿಗೆ ತೋರಿಸ್ತೀರೋ ಯಾರಿಗೆ ಹೇಳ್ತೀರೋ ಹೇಳಿ. ಸುಮಾರು ಚಾನಲ್ಗಳು ಬಂದಿವೆ, TV ಚಾನಲ್ಗಳು ಬಂದು ತೋರಿಸ್ತಾ ಇದೆ, ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಯಾರೂ ತಲೆ ಕೆಡ್ಸ್ಕೊಂತ ಇಲ್ಲ. ಈ ರೋಡಿಂದ ಈ ಕಡೆಗೆ ಗೋಪಾಲಯ್ಯ ಅಂತೆ ಮಿನಿಸ್ಟ್ರು, ಆ ಕಡೆಗೆ ಬಂದ್ಬಿಟ್ಟು ಮುನಿರತ್ನ ಅಂತೆ, ಇಬ್ಬರು ಮಾಡ್ತಾ ಇಲ್ಲ ಈ ರೋಡ್ನ. ಈ ಕಡೆ ಯಾಕಂದರೆ ಏನೋ ಓಟು ಇಲ್ಲ ಈ ಕಡೆ ಎಲ್ಲ, ಇನ್ನೊಂದು ಸ್ವಲ್ಪ ಇಂಡಸ್ಟ್ರಿಯಲ್ ಏರಿಯಾ, ಲಾರಿ ಸ್ಟ್ಯಾಂಡ್ ಇದೆ ಈ ಕಡೆ, ಮನೆಗಳಿಲ್ಲ, ಯಾರೂ ಬರ್ತಾಯಿಲ್ಲ, ರೋಡ್ ರೆಡಿ ಮಾಡ್ತಾಯಿಲ್ಲ. ದಿನ ಬೆಳಗಾದರೆ ಇಲ್ಲಿ ಸುಮಾರು ಲಕ್ಷಾಂತರ ಗಾಡಿಗಳು ಓಡಾಡ್ತವೆ, ಆಕ್ಸಿಡೆಂಟ್ಗಳು ಆಗ್ತಾನೇ ಇದೆ ದಿನ ಬೆಳಗಾದರೆ. ನಾವು ಇಲ್ಲೇ ಇರ್ತೀವಲ್ವಾ, ನೋಡ್ತಾ ಇರ್ತೀವಿ. ಫುಲ್ ಧೂಳು ಇವಾಗ ಈಗ ಸದ್ಯಕ್ಕೆ ಈ ಥರ ಇದೆ ಪರಿಸ್ಥಿತಿ ಇಲ್ಲಿ.
ಈ ರಸ್ತೆಯಲ್ಲಿ ವಾಹನ ಚಲಾಯಿಸುವಾಗ ಜೀವ ಕೈಯಲ್ಲಿ ಹಿಡಿದು ವಾಹನ ಚಲಾಯಿಸುವಂತಾಗಿದೆ.
ಇಲ್ಲಿ ಮುಂದಗಡೆ ಫ್ಯಾಕ್ಟ್ರಿ ಇಕ್ಕಿದ್ದೀವಿ. ಇದೇ ರೋಡಲ್ಲಿ ನಾನು ಒಂದು 15 ಸಾರಿ 20 ಸಾರಿ ಹೋಗಬೇಕು. ಒಂದೊಂದು ಐಟಮ್ ತರೋಕ್ಕೆ ನಾನು ಅಂಗಡಿಗೆ ಹೋಗಬೇಕು. ಹಂಗಿರೋವಾಗ ಇಲ್ಲಿ ಬಂದು ಈ ರೋಡ್ ಇದ್ರ ಈ ಥರ ಇರೋದ್ರಿಂದ ನಮ್ಮ ಗಾಡಿ ಹಾಳಾಗ್ತಾಯಿದೆ, ನಮಗೂ ಬೆನ್ನೋವು ಬರುತ್ತೆ. ಇದೇನು ಇದು ರೋಡ, ಇದು ನೋಡಿ ಎಷ್ಟು ಹಳ್ಳ ಇದೆ, ಇಲ್ಲಿ ಎಷ್ಟು ಗುಂಡಿ ಇದೆ, ಇದೆಲ್ಲ ಸರಿಯಿಲ್ಲ. ಯಾರು MLAನೋ ಯಾರಾದರೂ ಅದು ಚೀಫ್ ಮಿನಿಸ್ಟ್ರು ಯಾರೋ ಬಂದು ನೋಡಿದ್ರೆ ಈ ದಾರಿಲಿ ಹೋಗೋಕ್ಕಾಗುತ್ತಾ? ಅವ್ರು ಹೋಗಲ್ಲ, ಅವ್ರು ಪ್ಲೈನಾಗಿ ಚೆನ್ನಾಗಿರೋ ದಾರಿನಲ್ಲೇ ಹೋಗೋದು. ಹಂಗಿರುವಾಗ ಏನೋ ಅವರು ಮನ್ಸು ಮಾಡಿ ಇದು ಸ್ವಲ್ಪ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕ್ಲಿಯರ್ ಮಾಡಲಿ ರೋಡ್ನ. ಇದು ತುಂಬ ವರ್ಷದಿಂದ ಇದೆ ಸರ್. ಇದು ನಾವು ಇಲ್ಲಿ ಒಂದು 3 ವರ್ಷ ಆಯಿತು ಬಂದು, 3 ವರ್ಷದಿಂದ ಹಿಂಗೆ ಇದೆ. ಏನು ಮಳೆ ಬಂದರೆ ದಾರಿ ಹೋಗೋಕ್ಕಾಗಲ್ಲ. ಮಳೆ ಬಂದರೆ ನೀರು ನಿಂತೋದ್ರೆ ಈ ಕಡೆ ಯಾವ ಗಾಡಿನೂ ಹೋಗಲ್ಲ, ಈ ಕಡೆ ಒಂದು ಸೈಡೇ ಹೋಗಬೇಕು, ಆ ಥರ ಇದೆ ಗಾಡಿ. ಈ ಥರ ಮಾಡಿದ್ದಾರೆ ಇವರು. ನೋಡಿ, ಇದು ಯಾರು ಕೇಳೋರ್ಗೆ ಯಾರು ಇಲ್ವ ಇಲ್ಲಿ?
ಕೇಳಿದ್ರಲ್ಲ, ಇಲ್ಲಿಯ ಜನರ ಗೋಳನ್ನ ಕೇಳೋರೇ ಇಲ್ಲದಂತಾಗಿದೆ. ಈ ರಸ್ತೆಯ ತುಂಬಾ ಧೂಳು, ಗುಂಡಿಗಳು, ಯಾವ ಕಡೆ ವಾಹನ ಚಲಾಯಿಸಬೇಕಾದ್ರೂ ಭಯವಾಗತ್ತೆ. ಯಾಕಂದ್ರೆ ಸ್ವಲ್ಪ ಯಾಮಾರಿದ್ರೂ ಗಾಡಿಗಳು ಪಲ್ಟಿಯಾಗೋದು ಗ್ಯಾರಂಟಿ. ಇದಷ್ಟೇ ಅಲ್ಲದೆ ಮಳೆಗಾಲ ಬಂದ್ರೆ ರಸ್ತೆಯ ತುಂಬಾ ನೀರು ತುಂಬಿ ಬೀದಿ ಬದಿ ಇರೋ ಅಂಗಡಿಗಳಿಗೂ ಸಹ ನೀರು ನುಗ್ಗುತ್ತೆ.
ನಾವೊಂದು 2 ವರ್ಷ ನೋಡ್ತಾ ಇದ್ದೀನಿ, ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಈ ಕಡೆ ಹೋಗೋದು ಬರೋದು ತುಂಬ ತೊಂದರೆ ಆಗುತ್ತೆ. ಯಾಕೆ ಈ ರೋಡ್ ಹಾಕಿಲ್ಲ ಅಂತ ನನಗೂ ಗೊತ್ತಿಲ್ಲ. ತುಂಬ ಬರೋರ್ಗು ಹೋಗೋರ್ಗು ಗಾಡಿಯವ್ರಿಗೂ ಅದು ಮಳೆ ಬಂದಾಗ ಇನ್ನೂ ಅಧ್ವಾನ, ತುಂಬ ಡ್ಯಾಮೇಜ್ ರೋಡು ತುಂಬ ಡ್ಯಾಮೇಜ್ ಇದೆ. ಎಲ್ಲ ನೀರು ತುಂಬ್ಕೊಂಬಂದು ತುಂಬ ಇದಾಗ್ತಾ ಇದೆ. ತುಂಬ ತೊಂದರೆ. ಇಲ್ಲಿ ಹೋಗಿ ಬರೋದು ತೊಂದರೆ ಇದೆ, ತುಂಬ ತೊಂದರೆ.
2 ವರ್ಷದಿಂದ ಇದೇ ರೀತಿ ಇದೆ. ತುಂಬ ಆಟೋಗಳಿಗೆ ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ವಯಸ್ಸಾದವರು, ಗರ್ಭಿಣಿಯರು ಹೋಗ್ಬೇಕಾದ್ರೆ ಈ ರೋಡಲ್ಲಿ ಯಶವಂತಪುರಕ್ಕೆ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಇದೇ ಹತ್ರ ರೂಟು ಈ ಕಡೆಯವ್ರಿಗೆ. ಇಲ್ಲಿಂದ ತುಂಬ ತೊಂದರೆ ಆಗುತ್ತೆ.
ಇದಷ್ಟೇ ಅಲ್ಲದೆ ಮಳೆಗಾಲ ಬಂದ್ರೆ ರಸ್ತೆಯ ತುಂಬಾ ನೀರು ತುಂಬಿ ಬೀದಿ ಬದಿ ಇರೋ ಅಂಗಡಿಗಳಿಗೂ ಸಹ ನೀರು ನುಗ್ಗುತ್ತೆ. ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ರಸ್ತೆಯನ್ನ ಡಾಂಬರೀಕರಣ ಮಾಡಿಸಿ ವಾಹನ ಸವಾರರಿಗೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನೋದೇ ವಿಜಯ ಟೈಮ್ಸ್ನ ಆಗ್ರಹ.
ನೋಡಿದ್ರಲ್ಲ ರಸ್ತೆಯ ಅವ್ಯವಸ್ಥೆಯನ್ನು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಡಾಂಬರೀಕರಣ ಮಾಡಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂಬುದೇ ವಿಜಯ ಟೈಮ್ಸ್ನ ಆಗ್ರಹ. ಕ್ಯಾಮ್ರಾ ಪರ್ಸನ್ ಕುಮಾರ್ ಜೊತೆ ಮೇಘ, vijaya times, ಬೆಂಗಳೂರು.
ನಿಮ್ಮ ನೆಚ್ಚಿನ.